ತ್ರಿಕೋನಮಿತಿಯ ಕೆಲವು ಅನ್ವಯಗಳಲ್ಲಿ ಅಭ್ಯಾಸ 12.1ರಲ್ಲಿ ಪ್ರಶ್ನೆ 5 ನೋಡೋಣ. ಗಾಳಿಪಟವೊಂದು ನೆಲದ ಮೇಲಿನಿಂದ 60 ಮೀಟರ್ ಎತ್ತರದಲ್ಲಿ ಹಾರಾಡುತ್ತದೆ. ಇದಕ್ಕೆ ಕಟ್ಟಲಾದ ದಾರವನ್ನು ತಾತ್ಕಾಲಿಕವಾಗಿ ನೆಲದ ಮೇಲಿನ ಒಂದು ಬಿಂದುವಿನಲ್ಲಿನ ಗೂಟಕ್ಕೆ ಕಟ್ಟಿದೆ. ದಾರವು ನೆಲದೊಂದಿಗೆ 60 ಡಿಗ್ರಿಯ ಕೋನವನ್ನು ಉಂಟು ಮಾಡಿದೆ. ದಾರವು ಸಡಿಲವಾಗಿಲ್ಲವೆಂದು ಭಾವಿಸಿ ದಾರದ ಉದ್ದವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಗಾಳಿಪಟವೊಂದು ನೆಲದ ಮೇಲಿನಿಂದ 60 ಮೀಟರ್ ಎತ್ತರದಲ್ಲಿ ಹಾರಾಡ್ತಾ ಇದೆ. ಅಂದರೆ ಫಸ್ಟ್ ಬಂತು ಒಂದು ಚಿತ್ರವನ್ನು ತಗೊಳ್ಳೋಣ. ಇದನ್ನು ತಗೊಂಡ್ರೆ ಇದರಲ್ಲಿ ನಮಗೆ ಗಾಳಿಪಟವನ್ನು ತಗೊಂಡ್ರೆ ಇದು ನಮ್ಮದು ಗಾಳಿಪಟ ಅಂತ ಇಟ್ಕೊಳ್ಳೋಣ. ಈ ಗಾಳಿಪಟ ಅಂತಕ್ಕಂಥದ್ದು ಇದರ ತುದಿಯಲ್ಲಿ ಇರ್ತಕ್ಕಂಥದ್ದು. ಇದನ್ನು ನಾನು ಕೆ ಅಂತ ಇಟ್ಕೊಳ್ತೀನಿ, ಕೈಟ್ ಅಂತಕ್ಕಂಥದ್ದು ಗಾಳಿಪಟ ಅಂತಂದೇಳಿ. ಇದು ಎ ಅಂತಕ್ಕಂಥದ್ದು ಇಟ್ಕೊಳ್ಳೋಣ. ಇದು ನೆಲದ ಮೇಲಿನಿಂದ ಅಂದರೆ ಎ ಇಂದ ಮೇಲ್ಗಡೆಗೆ ಎಷ್ಟು ಮೀಟ್ರಲ್ಲಿ ಹಾರಾಡ್ತಾ ಇದೆ? 60 ಮೀಟರ್ ಎತ್ತರದಲ್ಲಿ ಹಾರಾಡ್ತಾ ಇರ್ತಕ್ಕಂಥದ್ದು. ಈ ಗಾಳಿಪಟ ಇರ್ತಕ್ಕಂಥದ್ದು, ಗಾಳಿಪಟಕ್ಕೆ ಒಂದು ದಾರ ಇರಲೇಬೇಕು. ದಾರ ಇಲ್ಲದೆ ಇದ್ದರೆ ಅದನ್ನು ನಾವು ಹಾರಾಡ್ಸೋದಕ್ಕೆ ಬರೋದಿಲ್ಲ. ಅದಕ್ಕೇನು ಮಾಡೋಣ, ಈ ಗಾಳಿಪಟದ ದಾರ ಎಲ್ಲಿ ನೆಲದಲ್ಲಿ ಒಂದು ಗೂಟಕ್ಕೆ ಕಟ್ಟಿದೆ ಅಂತ ಇಟ್ಕೊಳ್ಳೋಣ. ಇಟ್ಕೊಂಡಾಗ ಇಲ್ಲಿ ಕಟ್ಟಿರ್ತಕ್ಕಂಥ ಗೂಟ ಇದೇನಾಗಿರ್ತಕ್ಕಂಥದ್ದು, ನೆಲದಲ್ಲಿ ಇರ್ತಕ್ಕಂಥದ್ದು. ಈಗ ಈ ಗಾಳಿಪಟ ಮತ್ತು ಗೂಟ ಇದು ನೇರವಾಗಿರ್ತಕ್ಕಂಥ ಅಡ್ಡ ರೇಖೆಯಲ್ಲಿ ಇರ್ತಕ್ಕಂಥದ್ದು, ಅಡ್ಡ ರೇಖೆಯಲ್ಲಿ ಇದು ಇರ್ತಕ್ಕಂಥದ್ದು. ಈಗ ನಮಗೆ ಗಾಳಿಪಟ ಮೇಲೆ ಹಾರಾಡ್ತಾ ಇದೆ, ಎಷ್ಟು ಮೀಟ್ರ್ನಲ್ಲಿ? 60 ಮೀಟರ್ನಲ್ಲಿ. ಹಾಗೆಯೇ ಇದಕ್ಕೆ ಕಟ್ಟಲಾದ ದಾರವನ್ನು ತಾತ್ಕಾಲಿಕವಾಗಿ ನೆಲದ ಮೇಲಿನಿಂದ ಒಂದು ಬಿಂದುವಿನಲ್ಲಿ, ಅಂದರೆ ಓ ಬಿಂದುವಿನಲ್ಲಿ ನಾವು ಕಟ್ಟಿದ್ದೀವಿ ಅಂತ ಇಟ್ಕೊಳ್ಳೋಣ. ಓ ಬಿಂದುವಿನಲ್ಲಿ ಕಟ್ಟಿರೋದ್ರಿಂದ ಈ ನೆಲ ಮತ್ತು ದಾರ ಇವೆರಡರ ಮಧ್ಯೆ ಇರ್ತಕ್ಕಂಥ ಕೋನ ಇದೆಯಲ್ಲ, ಈ ಕೋನ ಎಷ್ಟು ಡಿಗ್ರಿ ಇದೆ? 60 ಡಿಗ್ರಿಯನ್ನು ಉಂಟು ಮಾಡಿದೆ. ಹಾಗೆಯೇ ದಾರ ಬಿಗಿಯಾಗಿ ಕಟ್ಟಿದೆ ಅಂತಂದೇಳಿ ಭಾವಿಸಿ ಅಂತ ಕೇಳಿದ್ದಾನೆ. ಆದ್ದರಿಂದ ನಾವು ಬಿಗಿಯಾಗಿ ಕಟ್ಟಿರೋದ್ರಿಂದ ದಾರ ಮತ್ತು ನೆಲದಲ್ಲಿರ್ತಕ್ಕಂಥ ಈ ಅಡ್ಡರೇಖೆ ಇವೆರಡರ ಮಧ್ಯದಲ್ಲಿರ್ತಕ್ಕಂಥ ಕೋನ 60 ಡಿಗ್ರಿ ಆಯಿತು. ಇದನ್ನು ನಾವು ನೆಲ ಅಂತ ಇಟ್ಕೊಳ್ಳೋಣ. ಹಾಗೆಯೇ ಇದು ಯಾವುದು ನಮ್ಮದು ಗಾಳಿಪಟ ಅಂತ ತಗೊಳ್ಳೋಣ. ಹಾಗೆಯೇ ಇದು ಯಾವುದು ದಾರ ಅಂತ ಇಟ್ಕೊಳ್ಳೋಣ. ಈಗ ನಾವು ಕಂಡುಹಿಡಿಬೇಕಾಗಿರೋದೇನು? ದಾರದ ಉದ್ದವನ್ನು ಕಂಡುಹಿಡಿಬೇಕು. ಅಂದರೆ ಈ OK ಅಂತಕ್ಕಂಥದ್ದು ಇದೆಯಲ್ಲ, ಈ ದಾರದ ಉದ್ದವನ್ನು ನಾವು ಕಂಡುಹಿಡಿಬೇಕು. ಅಂದಮೇಲೆ ಕಂಡುಹಿಡಿಬೇಕಾದ್ರೆ ನಮಗೆ ಇಲ್ಲಿ ನಾವು ಕಂಡುಹಿಡಿಬೇಕಾದ್ರೆ ಫಸ್ಟು ನೋಡ್ಕೋಬೇಕು. ಚಿತ್ರವನ್ನು ನೋಡ್ಕೊಂಡಾಗ ನಮಗೆ ಎರಡು ಯಾವುದು ಬರುತ್ತೆ ಅಂತ. ಒಂದು OK ಉದ್ದವನ್ನು ಕೊಟ್ಟಿದ್ದಾನೆ, ಆದರೆ ಕಂಡುಹಿಡಿಬೇಕಾಗಿರೋದೇ ಯಾವುದನ್ನು? OKಯನ್ನು ಕಂಡುಹಿಡಿಬೇಕು. AK ಉದ್ದವನ್ನು ಕೊಟ್ಟಿದ್ದಾನೆ. ಅಂದಮೇಲೆ ಇದು ಪಾರ್ಶ್ವಬಾಹು, ಪಾರ್ಶ್ವಬಾಹು, ಇದ್ಯಾವುದು ಅಭಿಮುಖ ಬಾಹು, ಇದು ವಿಕರ್ಣ. ಅಂದರೆ ನಾವು ವಿಕರ್ಣದ ಅಳತೆಯನ್ನು ಕಂಡುಹಿಡಿಬೇಕಾಗಿರೋದ್ರಿಂದ ಅಭಿಮುಖ ಬಾಹು ಮತ್ತು ವಿಕರ್ಣದ ರೇಷಿಯೋ ಯಾವುದಕ್ಕೆ ಬರುತ್ತೆ ಅಂತಂದೇಳಿ ನೋಡ್ಕೋಬೇಕು. ಆವಾಗ ನಮಗೆ ಈಸಿಯಾಗಿ ಲೆಕ್ಕ ಕಂಡುಹಿಡಿಯೋದಕ್ಕೆ ಬರುತ್ತೆ. ಅಂದರೆ ಅಲ್ಲಿಗೆ ಪಂಡಿತ್ ಬದ್ರಿನಾಥ್ ಪ್ರಸಾದ್ ಹರ್ ಹರ್ ಬೋಲೆ ಸೋನಾ ಚಾಂದಿ ತೋಲೆ. ಅಂದರೆ ಸೈನ್ ಟೀಟಾ, ಕಾಸ್ ಟೀಟಾ, ಹಾಗೆಯೇ ಟ್ಯಾನ್ ಟೀಟಾ, ಉಲ್ಟಾ ಕೋಸಿಗೆಂಟ್, ಸೀಕೆಂಟ್, ಕಾಟ್. ಈಗ ಕೊಟ್ಟಿರೋದನ್ನು ಬರ್ಕೊಳ್ಳೋಣ. ಗಾಳಿಪಟದ ದಾರದ ಉದ್ದ is equal to OK, ಅದನ್ನು ನಾವು ಕಂಡುಹಿಡಿಬೇಕು. ಹಾಗೆಯೇ ಗಾಳಿಪಟದ ಎತ್ತರ ಕೊಟ್ಟಿದ್ದಾನೆ, ಅದು ಯಾವುದು ನಮಗೆ ಕೊಟ್ಟಿರ್ತಕ್ಕಂಥದ್ದು AK is equal to 60 metre. ಹಾಗೆಯೇ ಈ ನೆಲ ಮತ್ತು ದಾರದ ನಡುವಿನ ಕೋನ ಎಷ್ಟು ಡಿಗ್ರಿ ಇದೆ? 60 ಡಿಗ್ರಿ ಇದೆ. ತ್ರಿಭುಜ ತ್ರಿಭುಜ ನಮ್ದು ಯಾವುದು? OAKಯಲ್ಲಿ ಯಾವುದಿದೆ ನಮಗೆ ಕೊಟ್ಟಿರ್ತಕ್ಕಂಥದ್ರಲ್ಲಿ? AK by OK. AK ಅಂದರೆ ಯಾವುದು ನಮ್ಮದು? ಅಭಿಮುಖ ಬಾಹು. ಹಾಗೆಯೇ OK ಅಂದರೆ ಯಾವುದು? ವಿಕರ್ಣ. ಅಲ್ಲಿಗೆ AK by OK is equal to ಅಭಿಮುಖ ಬಾಹು ಬೈ ವಿಕರ್ಣ. ಅಂದರೆ ಇದು ಅಭಿಮುಖ ಬಾಹು, ಇದು ವಿಕರ್ಣ. ಅಂದರೆ ಯಾವ ಕೋನ ಆಗುತ್ತಾಗಾದರೆ ಸಾರಿ ಸೈನ್ ಅನುಪಾತ ಸೈನ್ ಟೀಟಾ. ಟೀಟಾದ ಬದಲು ಯಾವುದಿದೆ ನಮ್ಮದು? 60 ಡಿಗ್ರಿ. ಏಕೆ ಅಳತೆ ಎಷ್ಟು? 60 ಮೀಟರ್ ಇರ್ತಕ್ಕಂಥದ್ದು. ಓಕೆಯ ಅಳತೆ ಗೊತ್ತಿಲ್ಲ. ಸೈನ್ 60 ಅದರ ಬೆಲೆ 3 √3 ಬೈ 2 ಆಯಿತು. √3/2 ಆದರೆ ಓರೆ ಗುಣಾಕಾರ ಮಾಡಿ OK into √3 60 into 2, ಅಲ್ಲಿಗೆ OK √3 is equal to 62 120 ಆಯಿತು. Next OK is equal to 120 by √3 ಆಯಿತು. ಕರಣಿ ನಮ್ಮದು ಛೇದದಾಗಿರೋ ಆಗಿಲ್ಲ, ಹಂಗಾಗಿ ಕರಣಿಯನ್ನು ಅಂಶ ಮತ್ತು ಛೇದಕ್ಕೆ ಎರಡಕ್ಕೂ ಕೂಡ ಗುಣಿಸ್ಕೊಳ್ಳೋಣ. √3 ಬೈ √3 ಅಲ್ಲಿಗೆ ಏನಾಗುತ್ತೆ? 120 √3. √3 into √3 ಅಂದರೆ ಹಿಂದೆಲ್ಲ ತೋರಿಸಿದ್ದೀನಿ. √3 √3 ಅಂದರೆ √3 whole square, square square root cancel, 3 is equal to ಏನು ಬರುತ್ತೆ ನಮ್ದಾಗಾದರೆ ಬರ್ತಕ್ಕಂಥ ಬೆಲೆ is equal to 3 1 3 4 ಅಂದರೆ 40 √3. ಅಂದರೆ ಓಕೆಯ ಬೆಲೆ ಎಷ್ಟಾಯಿತು? 40 √3. ಅಂದರೆ ಗಾಳಿಪಟವನ್ನು ಕಟ್ಟಿದ ದಾರದ ಉದ್ದ ಎಷ್ಟು ಮೀಟರ್ ನಮ್ಮದು? 40 √3 ಮೀಟರ್.
ರೂಟ್ 3 ಬೆಲೆ ಏನಾದರೂ ಕೊಟ್ಟರೆ ನಾವು ಮಾಡ್ಬೋದು. Root 3 is equal to 1.723 ಬರುತ್ತೆ. ಅದು ಕೊಟ್ಟಿದ್ದರೆ ಮಾತ್ರ ನಾವು ಇದನ್ನು ಗುಣಿಸಿ ಇಡಬೇಕಾಗುತ್ತೆ, ಇಲ್ಲದೇ ಇದ್ದರೆ ಅದರ ಅವಶ್ಯಕತೆ ನಮಗಿರೋಲ್ಲ. ಈಗ ಅವನೇನು ಕೇಳಿದಾನೋ ಅದನ್ನು ಮಾತ್ರ ನಾವು ತಗೊಳ್ಳೋಣ. ಅಲ್ಲಿಗೆ ನಮ್ಮ ಬೆಲೆ ಬರ್ತಕ್ಕಂಥದ್ದು 40 √3 ಮೀಟರ್. ಇದಿಷ್ಟು ಕೂಡ ನಿಮಗೆ ತೋರಿಸಿದ್ದೀನಿ. ಏನಾದ್ರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದ.